Bigg Boss ಪ್ರಾಥಮಿಕ ಶಾಲೆ, ಸೊ ಸ್ಕೂಲ್ ಟಾಸ್ಕ್ ಬರುತ್ತೆ. ಸ್ಕೂಲ್ ಟಾಸ್ಕ್ ಅಲ್ಲಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಡೌನ್ ಆದ್ರಿ ಅಂತ ಅನ್ಸ್ತಾ?
ಇಲ್ಲ, ಸ್ಕೂಲ್ ಟಾಸ್ಕ್ ಕೂಡ ನಾನು ನನ್ನ ಕಂಪ್ಲೀಟ್ ಎಫರ್ಟ್ ಕೊಟ್ಟಿದ್ದೀನಿ. ಸ್ಕ್ರೀನ್ ಸ್ಪೇಸ್ ಸಿಕ್ಕಿಲ್ವಾ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ. ಯಾಕಂದರೆ ಎಂಡ್ ಆಫ್ the day ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ ಕೇಳಿದಾಗ ಆಬ್ವಿಯಸ್ಲಿ ತುಕಾಲಿ ಅವರು ಎಲ್ಲರೂ ಓವರ್ ಶ್ಯಾಡೋ ಮಾಡಿದ್ದಾರೆ ಅವರ ಅಬ್ಸಲ್ಯೂಟ್ ಅಮೇಝಿಂಗ್ ಪರ್ಫಾರ್ಮೆನ್ಸ್ ಇಂದ. ಅವರೊಬ್ಬರು, ನಾನು ಯಾವಾಗಲೂ ಹೇಳ್ತೀನಿ, ಅಮೇಝಿಂಗ್ ಆರ್ಟಿಸ್ಟ್. ಈ ಕಾಮಿಡಿ ಸೆನ್ಸ್ ಅಂತ ಬಂದಾಗ ನಾನು ತುಂಬ ಜನ ಕಡಿಮೆ ಜನರನ್ನು ನೋಡಿದ್ದು ಆ ಥರ ಟೈಮಿಂಗ್ ಮಾಡೋದು. ಸೊ ಅವರು ಎಲ್ಲರನ್ನೂ ಓವರ್ ಶ್ಯಾಡೋ ಮಾಡಿದ್ದಾರೆ. ಬಟ್ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ ಕೇಳಿದಾಗ ನನ್ನ ಹೆಸರು ಎಲ್ಲರೂ ಆಲ್ಮೋಸ್ಟ್ ಒಂದು ಹತ್ತು ಹನ್ನೆರಡು ಜನರಲ್ಲಿ ಒಂದು ಏಳೆಂಟು ಜನರ ಬಾಯಲ್ಲಿ ಇತ್ತು. ಸೊ ನಾನು ನಾನೇ ಅಂದ್ಕೊಂಡೆ ಲೈಕ್ ನಾನು ಚೆನ್ನಾಗಿ ಮಾಡಿರ್ಬೋದು ಅಂತ. ಬಟ್ ಹೊರಗಡೆ ಬಂದಾಗ ನಾನು ಕೇಳಿದ್ರೆ ಅಷ್ಟೊಂದು ಕಾಣಿಸಿಲ್ಲ ನೀವು ಮಾಡಿದ್ದು ಅಂತ. ಸೊ ನಂಗೆ ಅಲ್ಲೊಂದು ಸ್ವಲ್ಪ ಗೊತ್ತಿಲ್ಲ ಲೈಕ್ ಸ್ಕ್ರೀನ್ ಸ್ಪೇಸ್ ಸಿಕ್ಕಿಲ್ವಾ ಅಂತ. ಬಟ್ ನನಗೆ ನಾನು ಮಾಡಿದ್ದು ತುಂಬಾ ಡ್ರೈನಿಂಗ್ ಅದು. ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಮಾಡುವಂಥ ಇದಿದ್ದು, ಇನ್ ಬಿಟ್ವೀನ್ ಕೆಲವೊಮ್ಮೆ ಊಟನೂ ಇರಲಿಲ್ಲ. ಸೊ ತುಂಬ ಡ್ರೈನಿಂಗ್ ಅನಿಸ್ತಾ ಇದ್ದದ್ದು, ಟಾಸ್ಕಿನ ಡ್ರೈನಿಂಗ್ ಅನಿಸ್ತಾ ಇದ್ದಿದ್ದು ಅದು. ಬಟ್ ಎಲ್ಲೋ ಒಂದು ಕಡೆ I think I have given my best ಅಂತ, ಆ ಟಾಸ್ಕಲ್ಲೂ ಗಿವನ್ my best ಅಂತಲೇ ಅನಿಸ್ತಾ ಇತ್ತು. ಯಾಕಂದರೆ ನಾನು ಮೈಕಲ್ ಆಗಲಿ, ನಾನು ತುಕಾಲಿ ಆಗಲಿ, ಅಥವಾ ನಾನು ಎಲ್ಲ ನಮ್ರತ, ವಿನಯ್ ಅವರು ಇದ್ದರು. ವಿನಯ್ ಅವರು ಸ್ವಲ್ಪ ಸೈಲೆಂಟ್ ಆಗಿದ್ದರು ಆ ಟಾಸ್ಕಲ್ಲಿ. ಬಟ್ ಆದ್ರೂ ಎಂಜಾಯ್ ಮಾಡಿದ್ದೀವಿ ತುಂಬ ಒಟ್ಟಿಗೆ.